ಇವತ್ತೆಲ್ಲ ವೈಕುಂಠ ಏಕಾದಶಿ ಇದೆ ಇವತ್ತು ಯಾಕೆ ಏನು ವೈಕುಂಠ ಏಕಾದಶಿಯ ಅತ್ಯಂತ ಪವಿತ್ರವಾದಂತ ದಿನ ಆ ವಿಷ್ಣು ದೇಶ ಆಳರಿಗೆ ರಾಜ್ಯ ಆಳರಿಗೆ ಎಲ್ರಿಗೂ ಸದ್ಬುದ್ಧಿ ಕೊಟ್ಟು ಜನತೆಯ ಸಮಸ್ಯೆಗಳಿಗೆ ಒಳ್ಳೆ ಕೆಲಸ ಮಾಡತಕ್ಕಂತ ಒಂದು ವಾತಾವರಣ ನಿರ್ಮಾಣ ಮಾಡಲಿ ವಿಷ್ಣು ಅಂತಕ್ಕಂಥದ್ದನ್ನು ವಿಷ್ಣುಗೆ ಪ್ರಾರ್ಥನೆ ಮಾಡ್ತಾರೆ ಸರ್ ಜನರಿಗೆ ಸರ್ ಎಲ್ಲ ಒಂದ್ ಕಡೆ ಸರ್ಕಾರದಿಂದ ಒಂದ್ ಕಡೆ ಡಿನ್ನರ್ ಪಾಲಿಟಿಕ್ಸ್ ಇನ್ನೊಂದ್ ಕಡೆ ಲೀಡರ್ಗಳು ಕುಂಬಕೋಣ ದೇವಸ್ಥಾನಕ್ಕೆ ಹೋಗ್ತಾರೆ ಏನೋ ತಮ್ಮ ಅಸ್ತಿತ್ವ ಉಳಿಸ್ಕೊತಾರ ರಾಜ್ಯ ಜನರ ಕೆಲಸ ಮಾಡ್ತಾರ ಸರ್ ನೋಡಿ ಎಲ್ರು ದೇವರೇ ಕಾಪಾಡಬೇಕು ಅಧಿಕಾರ ಬೇಕು ಅಂತೇಳಿ ಅಲ್ಲೆಲ್ಲೋ ಸ ಶತ್ರು ನಾಶಕ್ಕೆ ಹೋಗೋದು ಅದು ದೇವ್ರಿಗೆ ಕೇಳೋದು ಅಧಿಕಾರ ಕೊಡಪ್ಪ ನನ್ನ ಶತ್ರುಗಳು ನಾಶ ಆಗಲಿ ಇನ್ನು ಇವತ್ತು ಜನ ಲಕ್ಷಾಂತರ ಜನ ವೈಕುಂಠ ಏಕಾದಶಿಯಲ್ಲಿ ಇವತ್ತು ವೈಕುಂಠದ ಬಾಗಿಲು ತೆಗಿತಾರೆ ಅಂತ ಹೇಳಿ ಒಂದು ಪ್ರತೀತಿ ಇದೆ ಆ ದೇವರಿಗೆ ಪ್ರಾರ್ಥನೆ ಮಾಡಿ ಒಳ್ಳೆ ನಮಗೆ ದಿನಗಳು ಕೊಡುವಂತಕ್ಕಂಥದ್ದು ಅಷ್ಟೇ ಅಲ್ಲ ನಮಗೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಮುಕ್ತಿ ಕೊಡಪ್ಪ ಅಂತ ಕೇಳ್ತಾರೆ